ನರ ನರದ ನಕ್ಷೆಯಾಗಿದ್ದ ಕನಿಕರದ ಬಲೆಯಾಗಿದ್ದ, ನರ ನರದ ನಕ್ಷೆಯಾಗಿದ್ದ ಕನಿಕರದ ಬಲೆಯಾಗಿದ್ದ, ಬೋಳು ಬಾಳಿನ ಮೇಲೆ ಜೀವೋದಯ ಮಹಾಪೂರ, ಬೋಳು ಬಾಳಿನ ಮೇಲೆ ಜೀವೋದಯ ಮಹಾಪೂರ. ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕೂಡ ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಯುಗಾದಿ ಹಬ್ಬವನ್ನು ವರ್ಷದ ಆರಂಭದ ದಿನ ಅಂತ ಹೇಳಿ ನಮ್ಮ ಸಂಸ್ಕೃತಿಯಲ್ಲಿ ಆಚರಿಸಲಾಗ್ತದೆ. ಯುಗಾದಿ ಹಬ್ಬವನ್ನು ಕುರಿತು ನಮ್ಮ ಬಹಳಷ್ಟು ಕವಿಗಳು ಹಿಂದಿನ ಕಾಲದಿಂದಲೂ ಕವಿಗಳು ಕವಿತೆಗಳನ್ನು ಬರೀತಾ ಬಂದಿದ್ದಾರೆ. ಯುಗಾದಿಯನ್ನು ಕುರಿತ ಕವಿತೆ ಅಂದ ತಕ್ಷಣವೇ ನಮಗೆ ನೆನಪು ಬರ್ತಕ್ಕಂಥದ್ದು ಮತ್ತು ಬಹಳಷ್ಟು ಜನರಿಗೆ ನೆನಪು ಬರ್ತಕ್ಕಂಥದ್ದು ಬೇಂದ್ರೆಯವರ ಪದ್ಯ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರ್ಷಕ್ಕೆ ಹೊಸ ಹರ್ಷವ ಹೊಸತು ಹೊಸತು ತರುತ್ತಿದೆ, ಹೊಂಗೆ ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳಿ ಬರುತ್ತಿದೆ. ಸೊ ಈ ರೀತಿ ನಿಸರ್ಗದ ಒಂದು ಸೌಂದರ್ಯವನ್ನು ವರ್ಣಿಸ್ತಕ್ಕಂತಹ ಬೇಂದ್ರೆಯವರು ಆ ಕೊನೆಗೆ ಒಂದು ಪ್ರಶ್ನೆಯನ್ನು ಇಡ್ತಾರೆ ಸೃಷ್ಟಿಕರ್ತನಲ್ಲಿ. ನಿತ್ಯಗೊಮ್ಮೆ ನಿತ್ಯ ಮರಣ ಎದ್ದ ಸಲ ನವೀನ ಜನನ, ಸಕಲ ಜೀವಜಾತಕ್ಕೆ ಒಂದೇ ಒಂದು ಜನ್ಮದಲ್ಲಿ ಒಂದೇ ಬಾಲ್ಯ ಒಂದೇ ಹರೆಯ ನಮಗದಷ್ಟೇ ಏತಕ್ಕೆ. ಈ ರೀತಿ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಬೇಂದ್ರೆಯವರ ಪದ್ಯವನ್ನು ತಾವೆಲ್ಲ ಕೇಳಿರ್ತೀರಿ. ನವೋದಯ ಕಾಲಘಟ್ಟದಲ್ಲಿ ನಿಸರ್ಗವನ್ನು ಆರಾಧಿಸ್ತಕ್ಕಂಥ ಒಂದು ಬಹಳ ಮುಖ್ಯವಾದ ಲಕ್ಷಣವನ್ನು ನವೋದಯ ಸಾಹಿತ್ಯದಲ್ಲಿ ನಾವು ಕಾಣ್ತೇವೆ. ಕುವೆಂಪು, ಬೇಂದ್ರೆ, ಪುತಿನ ಇವರ ಎಲ್ಲ ಸಾಹಿತ್ಯದಲ್ಲೂ ಕೂಡ ನಾವು ಇದನ್ನು ಗಮನಿಸ್ತೇವೆ. ಆ ನಂತರ ಸುಮಾರು 20 ವರ್ಷಗಳ ನಂತರ ಇನ್ನೇನು ನವ್ಯ ಪ್ರಾರಂಭ ಆಗಬೇಕು ಅಥವಾ ಆಗುವ ಹಂತದಲ್ಲಿ ನಮ್ಮ ರಾಷ್ಟ್ರಕವಿ GS Shivarudrappa ಯುಗಾದಿಯನ್ನು ಕುರಿತು ಕವಿತೆಗಳನ್ನು ಬರೆದಿದ್ದಾರೆ. ಅವರ 2-3 ಕವಿತೆಗಳು ಯುಗಾದಿಯ ಬಗ್ಗೆ ಇವೆ. ಅಲ್ಲಿ 2 ಕವಿತೆಗಳನ್ನು ನಾನು ಆಯ್ಕೆ ಮಾಡಿಕೊಂಡು ಈ ಸಂದರ್ಭದಲ್ಲಿ ಪ್ರಸ್ತುತಪಡಿಸಬೇಕು ಅಂದ್ಕೊಂಡಿದ್ದೇನೆ. ಕೇಳಿ ಅವರ ಮೊದಲ ಕವಿತೆ. ಈ ಕವಿತೆ ಅವರ ಗೋಡೆ ಅಂತಕ್ಕಂಥ ಕವನ ಸಂಕಲನದಲ್ಲಿ ಪ್ರಕಟ ಆಗಿದೆ. 1966ರಿಂದ 72ರವರೆಗೂ ಬರೆದಿರ್ತಕ್ಕಂಥ ಕವಿತೆಗಳು ಈ ಗೋಡೆಯಲ್ಲಿ ಇವೆ. ಅದರಲ್ಲಿ ಇರ್ತಕ್ಕಂಥ ಒಂದು ಕವಿತೆ ಯುಗಾದಿಯ ಹಾದಿಯಲ್ಲಿ. ಗಾಣವಾಡುವುದು ಗಡಿಯಾರ ನಿಮಿಷದಿಂದ ನಿಮಿಷಕ್ಕೆ, ದಿನದಿಂದ ದಿನಕ್ಕೆ, ಮಾಸದಿಂದ ಮಾಸಕ್ಕೆ, ಯುಗಾದಿಯಿಂದ ಯುಗಾದಿಗೆ, ನಮ್ಮನ್ನರೆದು ರುಬ್ಬುತ್ತ ಎಣ್ಣೆ ತೆಗೆಯುತ್ತ ಯಾವುದೋ ದೀಪ ಉರಿಸಲಿಕ್ಕೆ, ಯಾವುದೋ ದೀಪ ಉರಿಸಲಿಕ್ಕೆ.
ಇದು ತಿರುಗಿದಂತೆ ಸುತ್ತಲೂ ಎಲೆಯುದುರಿ ಮರ ಚಿಗುರುವುದು. ಇದು ತಿರುಗಿದಂತೆ ಸುತ್ತಲೂ ಎಲೆಯುದುರಿ ಮರ ಚಿಗುರುವುದು. ಎಂಥ ಅನೀಮಿಯಾ ಕೊಂಬೆಯಲ್ಲೂ ಕೂಡ ರಕ್ತ ಸಂಚಾರ, ಎಂಥ ಅನೀಮಿಯಾ ಕೊಂಬೆಯಲ್ಲೂ ಕೂಡ ರಕ್ತ ಸಂಚಾರ. ನರ ನರದ ನಕ್ಷೆಯಾಗಿದ್ದ ಕನಿಕರದ ಬಲೆಯಾಗಿದ್ದ, ನರ ನರದ ನಕ್ಷೆಯಾಗಿದ್ದ ಕನಿಕರದ ಬಲೆಯಾಗಿದ್ದ ಬೋಳು ಬಾಳಿನ ಮೇಲೆ ಜೀವೋದಯ ಮಹಾಪೂರ, ಬೋಳು ಬಾಳಿನ ಮೇಲೆ ಜೀವೋದಯ ಮಹಾಪೂರ. ಬಾಜಾ ಭಜಂತ್ರಿಯಲ್ಲಿ ಬಂತು ಮದುವೆಯ ಸುಗ್ಗಿ, ಬಾಜಾ ಭಜಂತ್ರಿಯಲ್ಲಿ ಬಂತು ಮದುವೆಯ ಸುಗ್ಗಿ, ಹುಡುಗಿ ಬೆಳೆದಳು ಹಿಗ್ಗಿ, ಹುಡುಗ ಬಂದನು ನುಗ್ಗಿ ಇವಳ ಬಳಿಗೆ. ಕೈ ಕೈ ಹಿಡಿದು ಕರೆದುಕೊಂಡೇ ಹೊರಟ, ಕೈ ಕೈ ಹಿಡಿದು ಕರೆದುಕೊಂಡೇ ಹೊರಟ, ಬಂದ ಚೈತ್ರದ ಚಿಗುರ ಹೊಗರ ಕೆಳಗೆ, ಬಂದ ಚೈತ್ರದ ಚಿಗುರ ಹೊಗರ ಕೆಳಗೆ. ಸುತ್ತ ರಣರಣ ಬಿಸಿಲು ತರಗೆಲೆಯ ಚಿತೆ, ಸುತ್ತ ರಣರಣ ಬಿಸಿಲು ತರಗೆಲೆಯ ಚಿತೆ, ಇನ್ನೂ ಉರಿಯುವುದು ನಗುವ ಚಿಗುರಿನ ಕೆಳಗೆ, ಇನ್ನೂ ಉರಿಯುವುದು ನಗುವ ಚಿಗುರಿನ ಕೆಳಗೆ. ಸೌದೆ ಅಂಗಡಿಯಲ್ಲಿ ಕೊಡಲಿಗೆ ಕಾದು ಬಿದ್ದಿರುವ, ಸೌದೆ ಅಂಗಡಿಯಲ್ಲಿ ಕೊಡಲಿಗೆ ಕಾದು ಬಿದ್ದಿರುವ ಕರಡುಗಳ ಮೇಲೆ ತೀಡುವುದು ಕನಿಕರದ ಗಾಳಿ. ಬಾನಲ್ಲಿ ಕಟ್ಟುವುದು ಮೋಡ ಮಿಂಚಾಡುವುದು ಒಳಗೆ, ಬಾನಲ್ಲಿ ಕಟ್ಟುವುದು ಮೋಡ ಮಿಂಚಾಡುವುದು ಒಳಗೆ, ಇಳಿಯುವುದು ಮುಂಗಾರ ಮೊದಲ ಮಳೆ, ಕಾದು ಕಾತರಿಸಿರುವ ನೆಲದ ಬೆದೆಗೆ, ಕಾದು ಕಾತರಿಸಿರುವ ನೆಲದ ಬೆದೆಗೆ. ಬಣ್ಣ ಬಣ್ಣದ ಮೋಡಿ ಬಿಚ್ಚಿರುವ ಮರಗಳ ಕೆಳಗೆ ಕ್ಯೂ ನಿಲ್ಲುವುದು ಮಂದಿ, ಬಣ್ಣ ಬಣ್ಣದ ಮೋಡಿ ಬಿಚ್ಚಿರುವ ಮರಗಳ ಕೆಳಗೆ ಕ್ಯೂ ನಿಲ್ಲುವುದು ಮಂದಿ, ಬರುವ ಬಸ್ಸಿನ ಹಾದಿ ಕಾದುಕೊಂಡು. ಹ್ಯಾಪಿ ನ್ಯೂ ಇಯರ್ ಹೇಳಿಕೊಂಡು, ಹ್ಯಾಪಿ ನ್ಯೂ ಇಯರ್ ಹೇಳಿಕೊಂಡು ಉರುಳಿ ಹೊರಳುವ ಗಾಲಿ ಅಣಿಸಿಕೊಂಡು, ಕಪ್ಪು ಛತ್ರಿಯ ಕೆಳಗೆ ತಲೆ ಮರೆಸಿಕೊಂಡು, ಬೇವು ಬೆಲ್ಲದ ಸವಿಗೆ ಹೊಂದಿಕೊಂಡು ನಿಂತೇ ಇದೆ ಯುಗಾದಿಗಳ ಹಾದಿಯಲ್ಲಿ, ನಿಂತೇ ಇದೆ ತಲೆ ಬಾಲವಿಲ್ಲದ ಕ್ಯೂವಲ್ಲಿ ಕಾಯುತ್ತಿದೆ, ತಲೆ ಬಾಲವಿಲ್ಲದ ಕ್ಯೂವಲ್ಲಿ ಕಾಯುತ್ತಿದೆ. ಇದು GS. ಶಿವರುದ್ರಪ್ಪನವರ ಯುಗಾದಿಯ ಹಾದಿಯಲ್ಲಿ ಅಂತಕ್ಕಂಥ ಕವಿತೆ. ಈ ಮೊದಲ ಕವಿತೆಯಲ್ಲಿ ರಾಷ್ಟ್ರಕವಿ GS. ಶಿವರುದ್ರಪ್ಪನವರು ನವೋದಯದ ಕವಿಗಳು ಗ್ರಹಿಸಿದ ಹಾಗೆಯೇ ಈ ನಿಸರ್ಗದಲ್ಲಿ ಒಂದು ಹಳತು ಹೊಸತರ ಸಂಗಮ, ಅಂದರೆ ನಿಸರ್ಗದಲ್ಲಿ ಶಿಶಿರ ಋತು ಮುಗಿದು ನಿಸರ್ಗದ ಮರಗಿಡಗಳೆಲ್ಲ ಒಣಗಿ ಎಲೆ ಉದುರಿಸಿ ಹೊಸದಾಗಿ ಚಿಗುರ್ತಕ್ಕಂತಹ ಒಂದು ವಿದ್ಯಮಾನ ಏನಿದೆ, ನೈಸರ್ಗಿಕ ವಿದ್ಯಮಾನ, ಇದು ಮನುಷ್ಯನ ಬದುಕಿನಲ್ಲಿಯೂ ಕೂಡ ಒಂದು ಚೈತನ್ಯವನ್ನು, ಹುಮ್ಮಸ್ಸನ್ನು ತರ್ತಕ್ಕಂತಹ ಒಂದು ಭಾಗ ಅಂತ ಹೇಳಿ ಗ್ರಹಿಸ್ತಾರೆ. ಅವ್ರು ಬರೀತಾರೆ, ಎಂಥ ಅನೀಮಿಯಾ ಕೊಂಬೆಯಲ್ಲೂ ಕೂಡ ರಕ್ತ ಸಂಚಾರ, ಅಂದರೆ ಮುದುಡಿ ಹೋಗಿರ್ತಕ್ಕಂಥ, ಉತ್ಸಾಹವನ್ನು ಕಳೆದುಕೊಂಡಿರ್ತಕ್ಕಂಥ ಬದುಕಿಗೂ ಕೂಡ ಚೈತನ್ಯವನ್ನು ಕೊಡ್ತಕ್ಕಂಥ ಒಂದು ಸಂಗತಿ ಇದು. ಬೋಳು ಬಾಳಿನ ಮೇಲೆ ಜೀವೋದಯ ಮಹಾಪೂರ. ಬೋಳು ಬಾಳು, ಮರಗಳೆಲ್ಲ ಬೋಳಾಗಿರ್ತವೆ, ಎಲೆ ಉದುರಿಸಿ ಒಣಗಿರ್ತವೆ, ಅದರಲ್ಲಿ ಒಂದು ಚಿಗುರು ಬರ್ತದೆ. ಅಂದರೆ ಬದುಕು ಒಂದು ಸ್ವಾರಸ್ಯವನ್ನು ಕಳೆದುಕೊಂಡು, ಚೈತನ್ಯವನ್ನು ಕಳೆದುಕೊಂಡು ಜಡವಾಗಿರ್ತಕ್ಕಂಥ ಸಂದರ್ಭದಲ್ಲಿಯೂ ಕೂಡ ಈ ನಮ್ಮ ಒಂದು ಉತ್ಸಾಹ, ಹುಮ್ಮಸ್ಸು ಅಂತಕ್ಕಂಥದ್ದು, ಬದುಕಿನ ಉತ್ಸಾಹ ಅಂತಕ್ಕಂಥದ್ದು ಹುಟ್ಟಿಕೊಳ್ಳುತ್ತೆ ಅಂತಕ್ಕಂಥ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾರೆ. ಬಾನಲ್ಲಿ ಕಟ್ಟುವುದು ಮೋಡ, ಮಿಂಚಾಡುವುದು ಒಳಗೆ, ಇಳಿಯುವುದು ಮುಂಗಾರ ಮೊದಲ ಮಳೆ, ಕಾದು ಕಾತರಿಸಿದ ನೆಲದ ಬೆದೆಗೆ. ಸೊ ಈ ರೀತಿ ನಿಸರ್ಗದ ವಿದ್ಯಮಾನ ಅಂದರೆ ಮುದುಡಿ ಹೋಗಿರ್ತಕ್ಕಂಥ ಒಂದು ನಿಸರ್ಗ ಹೇಗೆ ಚೈತನ್ಯವನ್ನು ಪಡೆದುಕೊಳ್ಳುತ್ತದೆಯೋ ಹಾಗೆಯೇ ಮುದುಡಿದ ಬದುಕು ಕೂಡ, ನಮ್ಮ ಬದುಕು ಕೂಡ ಚೈತನ್ಯವನ್ನು ಪಡೆದುಕೊಳ್ತಕ್ಕಂಥ ಒಂದು ಸಂದರ್ಭ ಅಂತಲೇ ಗ್ರಹಿಸ್ತಾರೆ. ಅವರ ಇನ್ನೊಂದು ಕವಿತೆಯನ್ನು ಗಮನಿಸಿ. ಯುಗಾದಿಯ ಹಾಡು ಅಂತಕ್ಕಂಥ ಹಾಡು. ಇದು ಹಾಡುನೇ, ಹಾಡಲಿಕ್ಕೆ ಅನೇಕ ಜನರು ಹಾಡ್ತಾರೆ ಇದನ್ನು, ಗೀತೆಯನ್ನು ಹಾಡಲಿಕ್ಕೆ ಬರೆದಿರ್ತಕ್ಕಂಥ ಗೀತೆಯ ರೀತಿಯಲ್ಲೇ ಇದೆ ಅದು. ನಾನಿಲ್ಲಿ ವಾಚನ ಮಾಡ್ತೇನೆ, ಅದರ ಆಶಯವನ್ನು ತಾವು ಗ್ರಹಿಸಲಿ ಅನ್ನೋ ಕಾರಣಕ್ಕಾಗಿ. ಬಂದ ಚೈತ್ರದ ಹಾದಿ ತೆರೆದಿದೆ, ಎರಡನೇ ಕವಿತೆ ಇದು, ಯುಗಾದಿಯ ಹಾಡು. ಬಂದ ಚೈತ್ರದ ಹಾದಿ ತೆರೆದಿದೆ ಬಣ್ಣ ಬೆಡಗಿನ ಮೋಡಿಗೆ, ಬಂದ ಚೈತ್ರದ ಹಾದಿ ತೆರೆದಿದೆ ಬಣ್ಣ ಬೆಡಗಿನ ಮೋಡಿಗೆ, ಹೊಸತು ವರ್ಷದ ಹೊಸತು ಹರ್ಷದ ಬೇವು ಬೆಲ್ಲದ ಬೀಡಿಗೆ, ಬೇವು ಬೆಲ್ಲದ ಬೀಡಿಗೆ. ಕೊಂಬೆ ಕೊಂಬೆಯ ತುಂಬ ಪುಟಿದಿದೆ ಅಂತರಂಗದ ನಂಬಿಕೆ, ಕೊಂಬೆ ಕೊಂಬೆಯ ತುಂಬ ಪುಟಿದಿದೆ ಅಂತರಂಗದ ನಂಬಿಕೆ, ಚಿಗುರು ಹೂವಿನ ಬಣ್ಣದಾರತಿ, ಚಿಗುರು ಹೂವಿನ ಬಣ್ಣದಾರತಿ, ಯಾವುದೋ ಆನಂದಕ್ಕೆ, ಯಾವುದೋ ಆನಂದಕ್ಕೆ. ಇದ್ದುದೆಲ್ಲವೂ ಬಿದ್ದು ಹೋದರೂ ಎದ್ದು ಬಂದಿದೆ ಸಂಭ್ರಮ, ಇದ್ದುದೆಲ್ಲವೂ ಬಿದ್ದು ಹೋದರೂ ಎದ್ದು ಬಂದಿದೆ ಸಂಭ್ರಮ, ಕಿತ್ತುಕೊಂಡರೂ ಕೊಟ್ಟು ಸುಖಿಸುವ, ಕಿತ್ತುಕೊಂಡರೂ ಕೊಟ್ಟು ಸುಖಿಸುವ ಸೋಲನರಿಯದ ಸಂಗಮ, ಸೋಲನರಿಯದ ಸಂಗಮ. ಒಳಿತು ಕೆಡುಕು ಏನು ಬಂದರೂ ಇರಲಿ ಎಲ್ಲಕ್ಕೂ ಸ್ವಾಗತ, ಒಳಿತು ಕೆಡುಕು ಏನು ಬಂದರೂ ಇರಲಿ ಎಲ್ಲಕ್ಕೂ ಸ್ವಾಗತ, ಸ್ಪರ್ಧೆ ಇಲ್ಲದ ಶ್ರದ್ಧೆಯೊಂದೇ, ಸ್ಪರ್ಧೆ ಇಲ್ಲದ ಶ್ರದ್ಧೆಯೊಂದೇ ಸ್ಫೂರ್ತಿಯಾಗಲಿ ಸಂತತ, ಸ್ಫೂರ್ತಿಯಾಗಲಿ ಸಂತತ. ಹಳತು ಹೊಸತು ಕೂಡಿ ಮೂಡಿಸುವಂಥ ಪಾಕವ ನೋಡಿರಿ, ಹಳತು ಹೊಸತು ಕೂಡಿ ಮೂಡಿಸುವಂಥ ಪಾಕವ ನೋಡಿರಿ, ಎಲ್ಲ ರುಚಿಗೂ ರಸನೆಯಾಗುತ್ತ, ಎಲ್ಲ ರುಚಿಗೂ ರಸನೆಯಾಗುತ್ತ, ಪುಷ್ಟಿಗೊಳ್ಳುತ್ತ ಬಾಳಿರಿ, ಪುಷ್ಟಿಗೊಳ್ಳುತ್ತ ಬಾಳಿರಿ. ಯುಗ ಯುಗಾದಿಗೆ ಹೊಸತು ಹರ್ಷವು ಬರಲಿ ಬಾರದೆ ಹೋಗಲಿ, ಯುಗ ಯುಗಾದಿಗೆ ಹೊಸತು ಹರ್ಷವು ಬರಲಿ ಬಾರದೆ ಹೋಗಲಿ, ಬಂದ ಚೈತ್ರ ಚಿಗುರಿನಂದದ, ಬಂದ ಚೈತ್ರ ಚಿಗುರಿನಂದದ ಮಂದಹಾಸವೇ ಉಳಿಯಲಿ, ಮಂದಹಾಸವೇ ಉಳಿಯಲಿ. ಬಂದ ಚೈತ್ರದ ಹಾದಿ ತೆರೆದಿದೆ ಬಣ್ಣ ಬೆಡಗಿನ ಮೋಡಿಗೆ, ಹೊಸತು ವರ್ಷದ ಹೊಸತು ಹರ್ಷದ ಬೇವು ಬೆಲ್ಲದ ಬೀಡಿಗೆ, ಬೇವು ಬೆಲ್ಲದ ಬೀಡಿಗೆ. ಎರಡನೇ ಕವಿತೆಯಲ್ಲಿ ಕೂಡ ಕವಿ ಈ ನಿಸರ್ಗದ ವಿದ್ಯಮಾನ ನಮ್ಮ ಬದುಕಿನಲ್ಲಿ ಹೇಗೆ ಒಂದು ಚೈತನ್ಯವನ್ನು ತುಂಬುತ್ತದೆ, ತುಂಬಲಿಕ್ಕೆ ನಾವು ಅದನ್ನು ಬಳಸ್ಕೋಬೇಕು ಅಂತಕ್ಕಂಥದ್ದನ್ನು ಹೇಳ್ತಾರೆ. ಇದ್ದುದೆಲ್ಲವೂ ಬಿದ್ದು ಹೋದರೂ ಎದ್ದು ಬಂದಿದೆ ಸಂಭ್ರಮ.
ಬದುಕಿನ ಅನೇಕ ನೋಡಿ ಮರಗಿಡಗಳೆಲ್ಲ ಇದ್ದುದೆಲ್ಲವೂ ಎಲೆ ಇರಿ ಅವ ತಮ್ಮ ಸೌಂದರ್ಯ ತಮ್ಮ ಸಂಪತ್ತು ಅಂತಕ್ಕಂಥದ್ದನ್ನೆಲ್ಲ ಕಳ್ಕೊಂಡು ಬೋಳಾಗಿರ್ತವೆ. ಅಂಥದ್ರಲ್ಲಿ ಕೂಡ ಅವು ಮತ್ತೆ ಹೊಸ ಚೈತನ್ಯವನ್ನು ಹೇಗೆ ಪಡ್ಕೊಳ್ತವೋ ಹಾಗೆ ಇದ್ದುದೆಲ್ಲವೂ ಬಿದ್ದು ಹೋದರು ನಮ್ಮಲ್ಲಿರ್ತಕ್ಕಂಥ ಒಂದು ಸಂಪತ್ತು, ನಮ್ಮಲ್ಲಿರ್ತಕ್ಕಂಥ ಸಂತೋಷ ಇವೆಲ್ಲವೂ ಕೂಡ ಬಿದ್ದು ಹೋದರೂ ಕೂಡ ನಾವು ನಿರಾಶರಾಗಬೇಕಾಗಿಲ್ಲ. ಇದ್ದುದೆಲ್ಲವೂ ಬಿದ್ದು ಹೋದರೂ ಎದ್ದು ಬಂದಿದೆ ಸಂಭ್ರಮ. ಅದೇ ರೀತಿಯ ಸಂಭ್ರಮವನ್ನು ನಾವು ನಮ್ಮ ಬದುಕಿನಲ್ಲೂ ಕಂಡುಕೊಳ್ಬೇಕು. ಕಿತ್ತುಕೊಂಡರು ಕೊಟ್ಟು ಸುಖಿಸುವ ಸೋಲನರಿಯದ ಸಂಗಮ. ಕಿತ್ತುಕೊಂಡರು ಮರಗಿಡಗಳು ಹೇಗೆ ಇವತ್ತು ಶಿಶಿರ ಋತು ತಮ್ಮೆಲ್ಲ ಎಲೆಗಳನ್ನು ಕಿತ್ತುಕೊಳ್ತದೆ, ಆದರೆ ಅದನ್ನು ಕೊಟ್ಟು ಸುಖಿಸುವ ಮತ್ತೆ ಹೊಸ ಚೈತನ್ಯವನ್ನು ಪಡ್ತಕ್ಕಂಥ ನಿಸರ್ಗದ ವಿದ್ಯಮಾನ ಏನಿದೆ ಇದೇ ನಮ್ಮ ಬದುಕಿನ ಆಶಯ ಕೂಡ ಆಗಬೇಕು ಅಂತಕ್ಕಂಥ. ಹಳತು ಹೊಸತು ಕೂಡಿ ಮೂಡಿಸುವಂಥ, ಅಂದರೆ ಬೇವು ಬೆಲ್ಲ, ಹಳೆಯ ಬೇರು ಹೊಸ ಚಿಗುರು, DVG ಅವರ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಪದ ಬಳಕೆ ಇದೆಯಲ್ಲ, ಹಳತು ಹೊಸತು ಕೂಡಿ ಮೂಡಿಸುವಂಥ ಪಾಕವ ನೋಡಿರಿ, ಎಲ್ಲ ರುಚಿಗೂ ರಸನೆಯಾಗುತ್ತಾ ಪುಷ್ಟಿಯಾಗುತ್ತಾ ಬಾಳಿರಿ. ಇದು ಕವಿಯ ಆಶಯ. ಎಲ್ಲ ರುಚಿಗೂ ರಸನೆಯಾಗುತ್ತಾ, ಎಲ್ಲ ತಾತ್ವಿಕತೆ, ಎಲ್ಲ ವೈಚಾರಿಕತೆ, ಎಲ್ಲ ರೀತಿಯ ಭಾವನೆಗಳು, ಬೇರೆ ಬೇರೆ ಅಭಿಪ್ರಾಯಗಳು, ಬೇರೆ ಬೇರೆ ಐಡಿಯಾಲಜಿಗಳು ಇವೆಲ್ಲವಕ್ಕೂ ಕೂಡ ರಸನೆಯಾಗುತ್ತಾ ಪುಷ್ಟಿಗೊಳ್ಳೋದು ಅಂದರೆ, ಪುಷ್ಟಿಗೊಳ್ಳೋದು ಅಂದ್ರೇನು? ಎಲ್ಲ ಒಂದು ವಿಚಾರಗಳಿಂದ, ಎಲ್ಲ ವಿಚಾರಧಾರೆಗಳಿಂದ ಒಳ್ಳೆಯದನ್ನು ಗ್ರಹಿಸಿಕೊಂಡು ಪುಷ್ಟಿಯಾಗುತ್ತಾ ಗಟ್ಟಿಯಾಗುತ್ತಾ ಬಾಳಿರಿ. ಯಾವುದಕ್ಕೂ ಒಂದಕ್ಕೂ ನಾವು ಮಿತವಾಗದೆ ಎಲ್ಲೆಲ್ಲಿ ಒಳ್ಳೆಯದು ಅಂತಕ್ಕಂಥದ್ದು ಇದೆಯೋ ಅದೆಲ್ಲದನ್ನು ನಾವು ಪಡೆದು ನಮ್ಮ ಬದುಕನ್ನು ನಾವು ಪುಷ್ಟಿಗೊಳಿಸಬೇಕು, ಗಟ್ಟಿಗೊಳಿಸಬೇಕು, ಗಟ್ಟಿಗೊಳಿಸಿಕೊಂಡು ನಾವು ಬದುಕಬೇಕು ಅಂತಕ್ಕಂಥ ಆಶಯವನ್ನು ಇಲ್ಲಿ ಕವಿತೆಯಲ್ಲಿ ಶಿವರುದ್ರಪ್ಪನವರು ಕೊಡ್ತಾರೆ. ಈ ಎರಡೂ ಕವಿತೆಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು, ಗಮನದಲ್ಲಿಟ್ಟುಕೊಂಡು ಸಾರಾಂಶೀಕರಿಸಿ ಇದರ ಆಶಯಗಳನ್ನು, ಈ ಎರಡೂ ಕವಿತೆಗಳ ಆಶಯವನ್ನು ಎರಡು ಮಾತಿನಲ್ಲಿ ಹೇಳೋದಾದರೆ, ಯುಗಾದಿ ಹಳೆತು ಹೊಸತರ ಒಂದು ಸಂಗಮ, ಹಳೆಯ ವರ್ಷ ಹೊಸ ವರ್ಷ ಇವುಗಳ ಸಂಗಮ. ಯುಗಾದಿ ಬರಡು ಜಡತ್ವವನ್ನು ಅಂತ್ಯಗೊಳಿಸಿ ಚೈತನ್ಯವನ್ನು ಪಡಿತಕ್ಕಂಥ ಒಂದು ಕಾಲಘಟ್ಟ. ಇದು ನಿಸರ್ಗದ ಒಂದು ಸಹಜ ವಿದ್ಯಮಾನ. ಇದನ್ನು ನಾವು ಮನುಷ್ಯರು ಕೂಡ ಹೇಗೆ ಗ್ರಹಿಸಬೇಕು ಅಂದರೆ, ನಮ್ಮ ಇದುವರೆಗಿನ ಬದುಕಿನಲ್ಲಿರ್ತಕ್ಕಂಥ ನೋವು, ನಲಿವು ಇವೆಲ್ಲಗಳ ರಸಪಾಕ. ಬರೀ ನೋವು ಬರೀ ನಲಿವು ಇರೋದಿಲ್ಲ ಬದುಕು ಅಂದರೆ, ಅವೆರಡೂ ಇರ್ತವೆ, ಅವೆರಡುಗಳ ಸಂಗಮ ಇರ್ತದೆ. ಅವೆರಡರಿಂದ ನೋವು ಮತ್ತು ನಲಿವುಗಳ ಸಂಗಮದಿಂದ ಉದಯಿಸ್ತಿರ್ತಕ್ಕಂಥ ಒಂದು ಜೀವನ ಜ್ಞಾನ ಅಂತ ಏನಿದೆ, ಬದುಕಿನ ಜ್ಞಾನ ಅಂತ ಇದ್ದರೆ, ಅದನ್ನು ನಾವು ರಸಪಾಕವಾಗಿ ಮಾಡಿಕೊಂಡು ನಮ್ಮ ಜಡತ್ವವನ್ನು, ನಮ್ಮ ಅವಮಾನ, ನಮ್ಮ ನೋವು ಇವೆಲ್ಲ ಎಲ್ಲವನ್ನು ಕೂಡ ಮರೆತು ಹೊಸ ಬದುಕಿಗೆ ಅವುಗಳಿಂದ ನಿರಾಶರಾಗದೆ, ಅವುಗಳಿಂದ ಹತಾಶರಾಗದೆ ಮತ್ತೆ ಮತ್ತೆ ಹೊಸ ಚೈತನ್ಯವನ್ನು ಪಡೆದು ಬದುಕಿನ ಹುಮ್ಮಸ್ಸನ್ನು ಹೆಚ್ಚಿಸಿಕೊಳ್ಳಬೇಕು. ನಾವು ಬದುಕಿನ ಹುಮ್ಮಸ್ಸನ್ನು ಹೆಚ್ಚಿಸಿಕೊಂಡು ಮುಂದುವರಿಬೇಕು ಅಂತಕ್ಕಂಥದ್ದೇ ಈ ಕವಿತೆಗಳ ಆಶಯ. ಆಲಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಪ್ರೀತಿಪೂರ್ವಕ ಧನ್ಯವಾದಗಳು. ಇಂಥ ಕವಿತೆಗಳನ್ನು ಬರೆದಂಥ ನಮ್ಮ ಹೆಮ್ಮೆಯ ರಾಷ್ಟ್ರಕವಿ ಡಾಕ್ಟರ್ GS ಶಿವರುದ್ರಪ್ಪನವರಿಗೂ ಕೂಡ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಂಡು ಅವರಿಗೆ ಗೌರವವನ್ನು ಸಲ್ಲಿಸುತ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.